ನಿನ್ನೆ ಪ್ರೀತಿಸುವೆ ಭಾಗ 41. ಕಾವ್ಯ ನಿಧಾನವಾಗಿ ರಾಘವನ ಕಡೆ ಹೋಗತೊಡಗಿದಳು. ಗೋಡೆಯಲ್ಲಿ ಗೀಚುತ್ತಿದ್ದ ಅವನ ದೃಷ್ಟಿ ಕಾವ್ಯಳ ಹಿಂದೆ ನಿಂತಿದ್ದ ಡಾಕ್ಟರ್ ರೋಹನ್ ಕಡೆ ಹೋಯಿತು. ಡಾಕ್ಟರ್ ರೋಹನ್ನನ್ನು ನೋಡಿದ ಕೂಡಲೇ ವೈಲೆಂಟ್ ಆದ ರಾಘವ್ ಅಲ್ಲೇ ಇದ್ದ ತಟ್ಟೆಯನ್ನು ಡಾಕ್ಟರ್ ಕಡೆ ಎಸೆದನು. ರಾಘವ್ ತನ್ನ ಮೇಲೇನೆ ತಟ್ಟೆ ಎಸೆಯುತ್ತಿದ್ದಾರೆ ಅಂತ ಅರಿತ ಕಾವ್ಯ ಕೂಡಲೇ ಸೈಡಿಗೆ ಸರಿದಳು. ತಟ್ಟೆ ಡಾಕ್ಟರ್ ರೋಹನ್ ಕೈಗೆ ತಾಗಿದಾಗ ಡಾಕ್ಟರ್ ನೋವಿನಿಂದ ಆ ಅಂತ ಅಂದರು. ಕಾವ್ಯಳ ಕಡೆ ನೋಡಿದವರು, ನಾನು ನಿಮಗೆ ಮೊದಲೇ ಹೇಳಿದ್ದೆ ನಿಮ್ಮ ಹಸ್ಬೆಂಡ್ನ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ, ಅವರು ವೈಲೆಂಟಾಗಿ ಈ ಥರ ಮಾಡ್ತಾರಂತನೂ ನಾನು ನಿಮಗೆ ಅವರನ್ನು ಭೇಟಿ ಆಗಬೇಡಿ ಅಂತ ಹೇಳಿದ್ದು. ಈಗ ನೋಡಿ ಏನು ಮಾಡ್ತಾ ಇದ್ದಾರಂತ. ಕೂಡಲೇ ಹಿಂದೆ ಸರಿದು ಬನ್ನಿ, ಇಲ್ಲಾಂದ್ರೆ ನೆಕ್ಸ್ಟ್ ಟಾರ್ಗೆಟ್ ನೀವೇ ಆಗ್ತೀರಾ, ಆಮೇಲೆ ನಾವು ಏನೂ ಮಾಡೋಕ್ಕಾಗಲ್ಲ. ಡಾಕ್ಟರ್, ನನಗೆ ಒಂದು ಚಾನ್ಸ್ ಕೊಡಿ, ನಾನು ಅವರನ್ನು ಮಾತನಾಡಿಸ್ಕೊಂಡು ಬರ್ತೀನಿ, ಅಷ್ಟರ ತನಕ ನೀವು ಹೊರಗೆ ಇರಿ ಅಂತ ಅಂದಾಗ ಡಾಕ್ಟರ್ ಸರಿ ಅಂತ ಹೇಳಿ ಹೊರಗೆ ಹೋಗಿ ನಿಂತುಕೊಂಡರು. ಅವನಿರೋ ಪರಿಸ್ಥಿತಿಯಲ್ಲಿ ಇವಳನ್ನು ಗುರುತು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ತಟ್ಟೆಯನ್ನು ಬಿಸಾಕಿರ್ತಾರೆ, ಇವಳಿಗೆ ಏನಾದರೂ ಮಾಡೇ ಮಾಡ್ತಾನೆ. ಏಟು ತಿಂದು ಹೊರಗೆ ಬರಲಿ, ಅವಾಗ ಗೊತ್ತಾಗುತ್ತೆ ಅವನು ಯಾವ ಪರಿಸ್ಥಿತಿಯಲ್ಲಿ ಇದ್ದಾನಂತ. ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬರೋದನ್ನೇ ನಿಲ್ಲಿಸ್ಬಿಡ್ತಾರೆ, ಆಗ ನಮಗೆ ಅನುಕೂಲ ಆಗುತ್ತೆ. ಅವನನ್ನು ನೋಡೋಕ್ಕೆ ಯಾರು ಬರದೆ ಹೋದಾಗ ನಾವು ಅವನಿಗೆ ಇನ್ನೂ ಜಾಸ್ತಿಯಾಗಿ ಟಾರ್ಚರ್ ಕೊಡ್ಬೋದು. ಇರಲಿ, ಆ ಕಾವ್ಯ ಬರೋ ತನಕ ಇಲ್ಲೇ ಕಾಯೋಣ ಅಂತ ಅಂದುಕೊಂಡು ಡಾಕ್ಟರ್ ಅಲ್ಲೇ ನಿಂತುಕೊಂಡರು. ಕಾವ್ಯ ರಾಘವನ ಹತ್ತಿರ ಹೋಗತೊಡಗಿದಳು. ರಾಘವ್ ಅವಳನ್ನು ನೋಡಿ ಹಿಂದೆ ಹಿಂದೆ ಹೋಗತೊಡಗಿದನು. ಏ, ಹತ್ತಿರ ಬರಬೇಡ, ಹತ್ತಿರ ಬಂದರೆ ನಾನು ಹೊಡೆದು ಬಿಡ್ತೀನಿ, ಅಲ್ಲೇ ನಿಂತ್ಕೋ, ನನಗೆ ಶಾಕ್ ಕೊಡಬೇಡ, ನನಗೆ ನೋವಾಗುತ್ತೆ, ನನ್ನ ಕಾವ್ಯ ಬರ್ತಾಳೆ, ಅವಳು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗ್ತಾಳೆ, ನೀನು ದೂರ ನಿಂತ್ಕೋ ಅಂತ ಒಂದೇ ಸಮನ ಬಡಬಡಿಸತೊಡಗಿದನು. ಕಾವ್ಯ ಅಳುತ್ತಾ ಅವನ ಹತ್ತಿರ ಹೋಗಿ ಅವನ ಕೈ ಹಿಡಿದುಕೊಂಡಳು. ಅವನು ಅವಳ ಕೈಯನ್ನು ತಳ್ಳಿ ಅವಳನ್ನು ನೂಕಿಬಿಟ್ಟನು. ಬಿದ್ದ ರಭಸಕ್ಕೆ ಅವಳ ಕೈಗೆ ತಾಗಿ ನೋವಾಗತೊಡಗಿತು. ಆದರೂ ಅದನ್ನು ತೋರ್ಪಡಿಸಿಕೊಳ್ಳದವಳು ಅಲ್ಲಿಂದ ಎದ್ದು ಮತ್ತೆ ರಾಘವನ ಹತ್ತಿರ ಬಂದು ಅವನನ್ನು ತಬ್ಬಿಕೊಂಡಳು. ಅವನು ಅವಳನ್ನು ದೂರ ತಳ್ಳಲು ತುಂಬಾನೇ ಪ್ರಯತ್ನಪಟ್ಟನು. ಆದರೆ ಅವಳು ಅವನನ್ನು ಬಿಡದೆ ಮತ್ತೆ ಗಟ್ಟಿಯಾಗಿ ತಬ್ಬಿಕೊಂಡಳು. ರೀ, ನಾನು ನಿಮ್ಮ ಕಾವ್ಯ ರೀ, ಅಷ್ಟು ಬೇಗ ನನ್ನನ್ನು ಮರೆತ್ಬಿಟ್ರ? ಏನಾಗಿದ್ದೀರಿ ನಿಮಗೆ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನಿಮ್ಮ ಕಾವ್ಯ ಬಂದಾಯ್ತು ರೀ, ಇನ್ಮೇಲೆ ನಾನು ನಿಮ್ಮನ್ನು ಇಲ್ಲಿರೋಕ್ಕೆ ಬಿಡಲ್ಲ, ನಿಮ್ಮನ್ನು ಇಲ್ಲಿಂದ ಕರೆದುಕೊಂಡು ಹೋಗ್ತೀನಿ. ಅವಳ ಮಾತನ್ನು ಆಲಿಸಿದ ಅವನು ಅವಳನ್ನು ದೂರ ತಳ್ಳಿ, ಯಾರು ನೀನು? ನನ್ನನ್ನೇಕೆ ತಪ್ಕೊಂಡಿದೀಯಾ? ಬೇರೆಯವರ ಗಂಡನ ತಪ್ಕೊಳ್ಬಾರ್ದಂತ ನಿಂಗೆ ಗೊತ್ತಿಲ್ವಾ? ಏನು ಹೆಂಗಸು ನೀನು? ಮಾನ ಮರ್ಯಾದೆ ಅನ್ನೋದು ಒಂಚೂರು ಇಲ್ಲ. ಚೀಚಿ, ಹತ್ತಿರ ಬರಬೇಡ. ಅದೇನು ನಿಮ್ಮ ಕಾವ್ಯ ನಿಮ್ಮ ಕಾವ್ಯ ಅಂತ ಇದೆಯಾ? ನನ್ನ ಕಾವ್ಯನ ಹೆಸರು ನೀನು ಯಾಕೆ ಹೇಳ್ತಾ ಇದೀಯಾ? ನಿನ್ಗೆ ಗೊತ್ತಾ ಅವಳು? ನಿನಗೆಲ್ಲಿ ಗೊತ್ತಿರುತ್ತೆ? ಅವಳು ಬರೀ ನನಗೆ ಮಾತ್ರ ಗೊತ್ತಿರೋದು, ನನ್ನನ್ನು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಇನ್ನೊಂದ್ಸಲ ನನ್ನ ಹತ್ತಿರಕ್ಕೆ ಬರೋಕ್ಕೆ ಟ್ರೈ ಮಾಡಬೇಡ. ನನ್ನನ್ನು ಮುಟ್ಟೋ ಅಧಿಕಾರ ಬರೀ ಕಾವ್ಯಳಿಗೆ ಮಾತ್ರ ಇರೋದು. ಅವಳನ್ನು ಬಿಟ್ಟು ಬೇರೆ ಯಾರು ಕೂಡ ನನ್ನ ಮುಟ್ಟಬಾರ್ದು. ಹೋಗಿಲ್ಲಿಂದ, ಹತ್ತಿರ ಏನಾದರೂ ಬಂದರೆ ಈ ಲೋಟದಲ್ಲಿ ಹೊಡಿತೀನಿ ಅಂತ ಹೇಳಿ ಲೋಟವನ್ನು ಅವಳಿಗೆ ಎಸೆಯಲು ಮುಂದಾದನು. ಆಗ ಅವಳು ಅಳುತ್ತಾ, ರೀ, ನಾನು ನಿಮ್ಮ ಹೆಂಡತಿ ಕಾವ್ಯ ರೀ. ನಾವಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದು ನೆನ್ಪು ಮಾಡ್ಕೊಳ್ಳಿ. ನಮಗೊಬ್ಳು ಮಗಳು ಇದ್ದಾಳೆ, ಅದಾದರೂ ನೆನಪಿರ್ಬೇಕಲ್ವಾ? ಅವಳು ನೀವು ಪ್ರೀತಿಯಿಂದ ಪ್ರಿನ್ಸೆಸ್ ಅಂತ ಕರೀತಿದ್ರಿ. ನಿಮಗೆ ಅವಳು ಅಂದರೆ ತುಂಬ ಇಷ್ಟ, ನೆನಪು ಮಾಡ್ಕೊಳ್ರಿ. ಯಾವ ಮಗಳು? ಯಾರ ಮಗಳು? ನನಗೆ ಯಾವ ಮಗಳು ಇಲ್ಲ. ನನಗೆ ಮದುವೆ ಆಗಿದ್ದು ಮಾತ್ರ, ಇನ್ನೂ ಮಕ್ಕಳಾಗಿಲ್ಲ. ನೀನು ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ. ಆಮೇಲೆ ಇಲ್ಲಿದ್ದವರೆಲ್ಲ ನನಗೆ ಹುಚ್ಚಿ ಹಿಡಿದಿದೆ ಅಂತ ಕರೆಂಟ್ ಶಾಕ್ ಕೊಡ್ತಾರೆ. ಶಾಕ್ ಕೊಟ್ಟಾಗ ಎಷ್ಟು ನೋವಾಗುತ್ತೆ ಗೊತ್ತಾ? ನೀನು ಹೋಗಿ ಇಲ್ಲಿಂದ, ನಿನ್ಗೆ ಗೊತ್ತಾಗಲ್ಲ. ನನ್ನ ಕಾವ್ಯ ನನಗೋಸ್ಕರ ಬರ್ತಾಳೆ, ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗ್ತಾಳೆ. ಆಮೇಲೆ ನಾವಿಬ್ಬರು ಜೊತೆ ಜೊತೆಯಾಗಿರ್ತೀವಿ. ನೀನು ಇಲ್ಲಿರೋದನ್ನು ಅವಳೇನಾದರೂ ನೋಡಿದರೆ ತುಂಬ ಕೋಪ ಮಾಡ್ಕೊಳ್ತಾಳೆ. ನೀನು ಇಲ್ಲಿಂದ ಬೇಗ ಹೊರಟು ಹೋಗು, ಇಲ್ಲ ಅಂದರೆ ಅವಳು ನಿನ್ನನ್ನು ನೋಡಿ ನನಗೂ ಬೈತಾಳೆ. ಹೋಗು ಹೋಗು, ಜಾಸ್ತಿ ಹೊತ್ತು ಇಲ್ಲಿ ಇರಬೇಡ. ಅವನ ಮಾತು ಕೇಳಿ ಅತೀವ ವೇದನೆಗೊಂಡ ಅವಳು, ಅಯ್ಯೋ ದೇವ್ರೇ, ನಾನೇ ನಿಮ್ಮ ಕಾವ್ಯ ಅಂತ ನಾನು ನಿಮಗೆ ಹೇಗೆ ತಿಳಿ ಹೇಳಲಿ? ನಿಮ್ಮ ಕಾವ್ಯ ನಿಮ್ಮ ಎದುರುಗಡೆನೇ ಇದ್ದಾಳೆ ರೀ. ನಾನು ಏನು ಮಾಡಲಿ ಈಗ? ನಿಮ್ಮನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟರೆ ನೀವು ಯಾವತ್ತೂ ಸರಿ ಹೋಗಲ್ಲ. ಇವರೆಲ್ಲ ರಾಕ್ಷಸರು, ಇವರು ನಿಮ್ಮನ್ನು ಇನ್ನೂ ಹೀನಾಯ ಸ್ಥಿತಿಗೆ ತಂದುಬಿಡ್ತಾರೆ. ನಾನು ಈಗಲೇ ಡಾಕ್ಟರ್ ಹತ್ರ ಹೋಗಿ ನಿಮ್ಮನ್ನು ಡಿಸ್ಚಾರ್ಜ್ ಮಾಡಲು ಹೇಳಿ ಇಲ್ಲಿಂದ ಬೇರೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತೀನಿ. ನೀವು ಇಲ್ಲೇ ಇದ್ದರೆ ಅವ್ರು ನಿಮ್ಮನ್ನು ಸಾಯಿಸ್ಬಿಡ್ತಾರೆ. ನಿಮಗೆ ಯಾವ ರೀತಿಯಾದ ತೊಂದರೆ ಆಗೋಕ್ಕೆ ನಾನು ಬಿಡಲ್ಲ ಅಂತಂದು ಅಲ್ಲಿಂದ ಎದ್ದು ಹೊರಬಂದು ಡಾಕ್ಟರ್ ರೋಹನ್ ಹತ್ತಿರ ಮಾತನಾಡತೊಡಗಿದಳು. ಡಾಕ್ಟರ್, ನನ್ನ ಗಂಡನನ್ನು ಡಿಸ್ಚಾರ್ಜ್ ಮಾಡಿ, ನಾನು ಅವರನ್ನು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀನಿ. ಏನ್ರಿ ತಲೆ ಕೆಟ್ಟಿದೆಯಾ ನಿಮಗೆ? ನಿಮ್ಮ ಕಣ್ಣೆದುರಿಗೇನೆ ಅವ್ರು ನನಗೆ ಅಟ್ಯಾಕ್ ಮಾಡಿದ್ರು, ಅದನ್ನು ನೋಡಿದ ಮೇಲೇನೂ ಅವ್ರನ್ನ ಇಲ್ಲಿಂದ ಕರೆದುಕೊಂಡು ಹೋಗ್ತೀರಾ? ಯಾವುದೇ ಕಾರಣಕ್ಕೂ ನಾನು ಅವ್ರನ್ನ ಇಲ್ಲಿಂದ ಕಳಿಸ್ಕೊಡಲ್ಲ. He so dangerous to society. ಅವರು ಈ ಸೊಸೈಟಿಗೆ ತುಂಬಾ ಡೇಂಜರಸ್ ಆಗಿದ್ದಾರೆ.
ಅವರನ್ನು ಏನಾದರೂ ನಾನು ನಿಮ್ಮ ಜೊತೆ ಕಳಿಸಿದರೆ ಯಾರದಾದ್ರೂ ಪ್ರಾಣ ಹೋಗ್ಬೋದು. ಯಾರದಾದ್ರೂ ಏನು, ಅವ್ರು ನಿಮ್ಮ ಪ್ರಾಣನೇ ತೆಗಿಬೋದು. ನೀವು ಅವರ ವೈಫ್ ಅಂತ ಹೇಳಿದ್ರಿ ಅಂತ ನಿಮಗೆ ಅವರು ನೋಡೋಕ್ಕೆ ಬಿಟ್ಟಿದ್ದು. ನೋಡಿ ಆಯ್ತಲ್ವಾ, ಇನ್ನು ಹೊರಡಿ ನೀವು. ಅದನ್ನು ಬಿಟ್ಟು ಅವರನ್ನು ಇಲ್ಲಿಂದ ಕರೆದುಕೊಂಡು ಹೋಗ್ತೀನಿ ಅಂತ ಅಂದುಕೊಂಡು ಕೂತ್ರೆ ನಿಮ್ಮನ್ನೇ ಇಲ್ಲಿಂದ ಹೊರಗೆ ಕಳಿಸ್ಬೇಕಾಗುತ್ತೆ. ಸೊ ಲೀವ್ ಫ್ರಮ್ here, ಇಲ್ಲಿಂದ ಹೊರಟು ಹೋಗಿ. ಸುಮ್ಮನೆ ಇಲ್ಲಿ ಬಂದು ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಡಾಕ್ಟರ್, ನನ್ನ ಗಂಡನಿಗೆ ಶಾಕಿನಿಂದ ಹುಚ್ಚು ಹಿಡ್ದಿಲ್ಲ ಅಂತ ನನಗೆ ಗೊತ್ತು. ನೀವುಗಳೇ ಅವ್ರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಹುಚ್ಚು ಹಿಡಿಸಿದ ಅಂತಲೂ ಗೊತ್ತು. ಸುಮ್ಮನೆ ನನ್ನ ಎದುರು ಏನೂ ಗೊತ್ತಿಲ್ಲದಂತೆ ಒಳ್ಳೆಯವ್ರ ಥರ ನಾಟಕ ಮಾಡಬೇಡಿ, ನನಗೆಲ್ಲ ಗೊತ್ತು. ಆ ನಿಮ್ಮ ಪಾರ್ಟ್ನರ್ ಛಾಯೆ ಎಲ್ಲ ಹೇಳಿದ್ಲು. ನೀವೇನಾದರೂ ನನ್ನ ಗಂಡನನ್ನು ನನ್ನ ಜೊತೆ ಕಳಿಸಿಲ್ಲ ಅಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಮರ್ಯಾದೆಯಿಂದ ನನ್ನ ಗಂಡನ ನನ್ನ ಜೊತೆ ಕಳಿಸ್ಕೊಡಿ. ಓ, ನಿಮಗೆಲ್ಲ ಗೊತ್ತಾಯ್ತಾ? ಗೊತ್ತಾಗಲಿ ಬಿಡಿ. ನಿಮ್ಮ ಗಂಡನನ್ನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಕಳಿಸಲ್ಲ. ಅವನ ಜೀವನ ಪರ್ಯಂತ ಹುಚ್ಚಾರ ಜೊತೆ ಇದೇ ಹಾಸ್ಪಿಟಲಲ್ಲಿ ಇರಬೇಕಂತ ನಮಗೆ ಆರ್ಡರ್ ಆಗಿದೆ. ಸೊ ನೀವು ಈಗ ಇಲ್ಲಿಂದ ಹೊರಡ್ಬೋದು. ಅದೇನೋ ಅಂದ್ರಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಂತ, ಹೋಗಿ ಧಾರಾಳವಾಗಿ ಕೊಟ್ಬಿಟ್ಟು ಬನ್ನಿ. ಆದರೆ ನಿಮಗೆ ನಿಮ್ಮ ಗಂಡ ಸಿಗಲ್ಲ. ಈಗ ಅವನ ನೋಡಿದ್ರಲ್ಲ, ಇನ್ನು ಮುಂದೆ ಅವನು ಇದಕ್ಕಿಂತ ಜಾಸ್ತಿಯಾಗಿ ವೈಲೆಂಟ್ ಆಗ್ತಾನೆ. ಎಲ್ಲರೂ ಇದ್ದು ಅನಾಥವಾಗಿ ಹುಚ್ಚರ ಮಧ್ಯೆ ಇರ್ತಾನೆ. ಹೊರಡಿ ಇಲ್ಲಿಂದ, ಇಲ್ಲಾಂದ್ರೆ ಸೆಕ್ಯೂರಿಟಿಯನ್ನು ಕರೆಸಿ ಹೊರಗೆ ದಬ್ಬಬೇಕಾಗುತ್ತೆ. ಸೆಕ್ಯೂರಿಟಿ ಅಲ್ಲ, ಇಡೀ ಹಾಸ್ಪಿಟಲಲ್ಲಿ ಇರುವವರನ್ನೆಲ್ಲ ಕರೀರಿ. ನಾನು ನನ್ನ ಗಂಡನನ್ನು ಇಲ್ಲಿಂದ ಕರೆದುಕೊಂಡು ಹೋಗೋದು ಎಲ್ಲೂ ಹೋಗಲ್ಲ. ನನ್ನ ಗಂಡನನ್ನು ನಾನು ಇಲ್ಲಿಂದ ಕರೆದುಕೊಂಡು ಹೋಗೇ ಹೋಗ್ತೀನಿ ಅಂತ ಪಟ್ಟು ಹಿಡಿದಳು. ಇದನ್ನು ನೋಡಿದ ಡಾಕ್ಟರ್ ರೋಹನ್ ಸೆಕ್ಯೂರಿಟಿಯನ್ನು ಕರೆದರು. ಸೆಕ್ಯೂರಿಟಿ ಅಲ್ಲಿಗೆ ಬಂದಾಗ, ಸೆಕ್ಯೂರಿಟಿ, ಇವ್ರನ್ನ ಇಲ್ಲಿಂದ ಹೊರಗೆ ಕಳಿಸ್ಬಿಡಿ, ಅವರು ಅಷ್ಟು ಸುಲಭವಾಗಿ ಹೋಗುವವರಲ್ಲ, ಹೋಗಿ ಲೇಡಿ ಸೆಕ್ಯೂರಿಟಿಯನ್ನು ಕರೆದುಕೊಂಡು ಬಂದು ಇವರನ್ನು ಹೊರಗೆ ಹಾಕ್ಬಿಡಿ. ಸ್ವಲ್ಪ ಹೊತ್ತಿನ ನಂತರ ಇಬ್ಬರು ಲೇಡಿ ಸೆಕ್ಯೂರಿಟಿಗಳು ಬಂದು ಅವಳನ್ನು ಬಲವಂತವಾಗಿ ಹೊರದಬ್ಬಿದರು. ಕಾವ್ಯ ತುಂಬಾನೇ ಒಪೋಸ್ ಮಾಡಿದಳು. ಆದರೆ ಅವರುಗಳು ನಿರ್ದಯವಾಗಿ ಅವಳನ್ನು ಎಳೆದುಕೊಂಡು ಹೋಗಿ ಹೊರಗೆ ನೂಕಿದರು. ಇನ್ನೊಂದ್ಸಲ ಈ ಆಸ್ಪತ್ರೆ ಸುತ್ತಮುತ್ತ ಕಾಣಿಸಿದ್ರೆ ನಿನ್ನನ್ನು ಕೂಡ ಇದೇ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕಾಗುತ್ತೆ. ಮತ್ತೆ ಕಾಣಿಸ್ಕೊಳ್ಬೇಡ ಇಲ್ಲಿ, ಹೊರಟು ಹೋಗಿ ಇಲ್ಲಿಂದ ಅಂತ ಹೇಳಿ ಇಬ್ಬರು ಹೊರಟು ಹೋದರು. ಆಗ ಮೊದಲು ಇದ್ದ ಸೆಕ್ಯೂರಿಟಿ ಗಾರ್ಡ್ ಅವಳ ಹತ್ತಿರ ಬಂದು, ಯಾಕಮ್ಮ ಇಲ್ಲಿ ಬಂದು ಸಿಕ್ಕಾಕೋತೀಯಾ? ಇಲ್ಲಿ ಯಾರೂ ಒಳ್ಳೆಯವರು ಇಲ್ಲಮ್ಮ, ಸ್ವಲ್ಪ ಡಾಕ್ಟರ್ಸ್ಗಳು ಒಳ್ಳೆಯವರಿದ್ದಾರೆ, ಆದರೆ ಅವರು ಏನು ಮಾಡದ ಪರಿಸ್ಥಿತಿಯಲ್ಲಿದ್ದಾರೆ. ಇಲ್ಲಿ ನಿನ್ನವರು ಯಾರಾದ್ರೂ ಇದ್ದಾರಾ? ಹಾಂ ಅಣ್ಣ, ನನ್ನ ಗಂಡನಿಗೆ ಬಲವಂತವಾಗಿ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಹುಚ್ಚು ಹಿಡಿಸ್ಬಿಟ್ರು. ಅವ್ರನ್ನ ಇಲ್ಲಿಂದ ಕರೆದುಕೊಂಡು ಹೋಗೋಣ ಅಂದರೆ ಬಿಡ್ತಾನೆ ಇಲ್ಲ. ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ.
ನೀನು ಈ ಥರ ಒಬ್ಬಳೇ ಬರಬೇಡಮ್ಮ, ಯಾರಾದರೂ ದೊಡ್ಡ ವ್ಯಕ್ತಿಗಳನ್ನು ಕರೆದುಕೊಂಡು ಬಾ. ಆಗ ನಿನಗೆ ನಿನ್ನ ಗಂಡ ಸಿಗ್ಬೋದು. ಇಲ್ಲ ಅಂದರೆ ನಿನ್ನ ಗಂಡನ ಇಲ್ಲೇ ಸಮಾಧಿ ಮಾಡಿಬಿಡ್ತಾರೆ. ಇಲ್ಲ ಅಣ್ಣ, ನನ್ನ ಗಂಡನ ನಾನು ಇಲ್ಲಿರಕ್ಕೆ ಬಿಡಲ್ಲ. ಅವರನ್ನು ನಾನು ಇಲ್ಲಿಂದ ಕರೆದುಕೊಂಡು ಹೋಗೇ ಹೋಗ್ತೀನಿ. ಇವತ್ತು ಇವರು ನನ್ನನ್ನು ಇಲ್ಲಿಂದ ಕಳುಹಿಸಿದ್ರೆ ಏನಂತೆ, ಮತ್ತೆ ನಾಳೆ ಬಂದೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಟಳು. ಹೊರಟವಳಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಎಲ್ಲಿ ಹೋಗಲಿ ನಾನು? ಈಗ ನನ್ನ ಗಂಡನನ್ನು ಇಲ್ಲಿಂದ ಹೇಗೆ ಹೊರತರಲಿ? ಅಜಯನಿಗೆ ಹೇಳಿದರೆ ಅವನು ನಂಬಲ್ಲ. ಒಂದು ವೇಳೆ ಛಾಯಾ ಯಾರು ಅಂತ ಹೇಳಿದರೆ ಅವಳು ಅಲರ್ಟ್ ಆಗಿ ನನ್ನ ಗಂಡನಿಗೆ ಏನಾದರೂ ತೊಂದರೆ ಕೊಡ್ಬೋದು. ಇಲ್ಲ, ನನ್ನ ಗಂಡನಿಗೆ ಏನಾಗಬಾರ್ದು. ನಾನು ಈ ವಿಷಯವನ್ನು ಅಜಯನಿಗೆ ಹೇಳಲ್ಲ. ನಾನು ಒಬ್ಬಳೇ ಹೇಗಾದರೂ ಹ್ಯಾಂಡಲ್ ಮಾಡ್ತೀನಿ. ಈ ರಾಕ್ಷಸರ ಜೊತೆ ನಾನು ಒಬ್ಬಳೇ ಹೇಗೆ ಹೋರಾಡಲಿ? ನನ್ನ ಒಬ್ಬಳಿಂದ ಈ ಕೆಲಸ ಮಾಡೋಕ್ಕಾಗಲ್ಲ. ಆ ಸೆಕ್ಯೂರಿಟಿ ಅಣ್ಣ ಹೇಳಿದಾಗೆ ಯಾರಾದರೂ ದೊಡ್ಡವರನ್ನು ಕರೆದುಕೊಂಡು ಹೋಗಬೇಕು ಅಂತ ಪರಿಚಯಸ್ಥರು ಯಾರಿದ್ದಾರೆ ನನಗೆ ಅಂತ ಯೋಚನೆ ಮಾಡತೊಡಗಿದಳು. ಆಗ ಅವಳಿಗೆ SI Mukesh Deshpande ನೆನಪಾಗಿ ಮೊಬೈಲಲ್ಲಿ ಅವರ ನಂಬರನ್ನು ಹುಡುಕಾಡಿದಳು. ಆದರೆ ಅವಳಿಗೆ ಮುಖೇಶನ ನಂಬರ್ ಸಿಗಲಿಲ್ಲ. ಕೂಡಲೇ ಮನೆಗೆ ಹೋದಳು. ಮನೆಗೆ ಬಂದ ಕಾವ್ಯಳನ್ನು ನೋಡಿದ ಛಾಯಾ ಮನಸ್ಸಿನೊಳಗೆ ನಗತೊಡಗಿದಳು. ಡಾಕ್ಟರ್ ರೋಹನ್ ಅವಳಿಗೆ ಆಗಲೇ ಎಲ್ಲ ವಿಷಯವನ್ನು ತಿಳಿಸಿದ್ದರು. ವಿಷಯ ತಿಳಿದವಳು ಒಳಗೊಳಗೆ ಖುಷಿ ಪಡುತ್ತಿದ್ದಳು. ಏನೋ ದೊಡ್ಡದಾಗಿ ರಾಘವನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೋಗಿದ್ಲು. ಆದರೆ ಈಗ ಖಾಲಿ ಕೈಯಲ್ಲಿ ಬಂದಿದ್ದಾಳೆ. ಇವಳಿಗೆ ಈ ಜನ್ಮದಲ್ಲಿ ರಾಘವ್ ಮತ್ತೆ ಸಿಗಲ್ಲ. ಅವನು ಅಲ್ಲೇ ಇರೋದಕ್ಕೆಲ್ಲ ಪ್ಲಾನ್ ಮಾಡಿ ಆಗಿದೆ. ಸುಮ್ಮನೆ ಹಾರಾಡ್ತಾ ಇದ್ದಾಳೆ. ಹಾರಾಡಲಿ ಹಾರಾಡಲಿ, ಎಷ್ಟು ಹಾರಾಡ್ತಾಳೆ ನೋಡೋಣ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಖುಷಿ ಪಡತೊಡಗಿದಳು. ಹಾಸ್ಪಿಟಲಿನಿಂದ ಮನೆಗೆ ಬಂದ ಕಾವ್ಯ ರಾಘವನ ಫೋನನ್ನು ಹುಡುಕಾಡಿದಳು. ರಾಘವ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ ದಿವಸ ಅಜಯ್ ಅವನ ಫೋನನ್ನು ತಂದು ಡ್ರಾಯರ್ ಒಳಗಿಟ್ಟಿದ್ದನು. ಕಾವ್ಯ ಎಲ್ಲ ಕಡೆ ಹುಡುಕಾಡಿದ ಮೇಲೆ ಕೊನೆಗೆ ಡ್ರಾಯರನ್ನು ತೆಗೆದು ನೋಡಿದಾಗ ಮೊಬೈಲ್ ಡ್ರಾಯರ್ ಒಳಗಿತ್ತು. ಕೂಡಲೇ ಮೊಬೈಲ್ ತೆಗೆದು ನೋಡಿದಾಗ ಅದು ಸ್ವಿಚ್ ಆಫ್ ಆಗಿತ್ತು. ತಕ್ಷಣ ಚಾರ್ಜಿಗಿಟ್ಟು ಸ್ವಲ್ಪ ಹೊತ್ತಿನ ನಂತರ ಮೊಬೈಲ್ ಆನ್ ಮಾಡಿದಳು. ನಂತರ ಮುಖೇಶನ ನಂಬರ್ನ ಹುಡುಕಿ ಅವನಿಗೆ 3-4 ಬಾರಿ ಕಾಲ್ ಮಾಡಿದಳು. ಅವನು ಕಾಲ್ ರಿಸೀವ್ ಮಾಡದ ಕಾರಣ ಸುಕೇಶನ ನಂಬರ್ನ ಹುಡುಕಿ ಅವನಿಗೆ ಕಾಲ್ ಮಾಡಿದಳು. ಅವನು ಕೂಡ ಕಾಲ್ ರಿಸೀವ್ ಮಾಡದಿದ್ದಾಗ ಅವಳಿಗೆ ಏನು ಮಾಡಬೇಕೆಂದು ತೋಚದಾಯಿತು. ಕೊನೆಯದಾಗಿ ಇನ್ನೊಂದ್ಸಲ ಕಾಲ್ ಮಾಡೋಣ ಅಂತ ಅಂದುಕೊಂಡು ಸುಕೇಶನ ನಂಬರನ್ನು ಡಯಲ್ ಮಾಡಿದಳು. ಅವನ ನಂಬರ್ ರಿಂಗ್ ಆಗ್ತಿತ್ತು. ಅವನು ಕಾಲ್ ರಿಸೀವ್ ಮಾಡಲೆಂದು ಕಾಯತೊಡಗಿದಳು. ಕತೆ ಮುಂದುವರಿಯಿತು.
ರಾಘವನನ್ನು ಹಾಸ್ಪಿಟಲ್ನಿಂದ ಹೊರತರಲು ಕಾವ್ಯಳಿಗೆ ಯಾರು ಸಹಾಯ ಮಾಡುತ್ತಾರೆ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.